ನನ್ನೆಲ್ಲ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ನನ್ನ ಈ ದಿನದ ತರಗತಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಪ್ರಥಮ PUC 5ನೆಯ ಪದ್ಯಪಾಠವಾದಂತಹ ಗುರಿ ಪದ್ಯವನ್ನು ರಚನೆ ಮಾಡಿರುವ ಕವಿ ಎಂ ಗೋಪಾಲಕೃಷ್ಣ ಅಡಿಗ. ಈ ತರಗತಿಯಲ್ಲಿ ನಾವು ಗುರಿ ಪದ್ಯಪಾಠವನ್ನು ಓದುವುದರ ಮೂಲಕ ಸಾರಾಂಶ, ಪದ್ಯಕ್ಕೆ ಪ್ರವೇಶ ಹಾಗೂ ಪದ್ಯದಲ್ಲಿ ಬಂದಿರುವಂತಹ ಹೊಸ ಪದಗಳೊಂದಿಗೆ ಪ್ರಶ್ನೋತ್ತರಗಳನ್ನು ಕೂಡ ತಿಳಿದುಕೊಳ್ಳೋಣ. ತರಗತಿಗೆ ಹೋಗುವುದಕ್ಕೆ ಮೊದಲು ನಾನು ನಿಮ್ಮ ಜೊತೆ ಕನ್ನಡದ ಪ್ರಮುಖ ಪ್ರಸಿದ್ಧ ಕವಿ ಎಂ ಗೋಪಾಲಕೃಷ್ಣ ಅಡಿಗ ಅವರು ರಚನೆ ಮಾಡಿರುವಂತಹ ಒಂದು ಹಾಡನ್ನು ಶೇರ್ ಮಾಡುವುದರ ಮೂಲಕ ತರಗತಿಗೆ ಚಾಲನೆಯನ್ನು ಕೊಡುತ್ತಿದ್ದೇನೆ. ಹಳುವ ಕಡಲಲು ತೇಲಿ ಬರುತ್ತಲಿದೆ ನದಿಯ ಹಾಯಿದೋಣಿ, ಹಳುವ ಕಡಲಲು ತೇಲಿ ಬರುತ್ತಲಿದೆ ನಗೆಯ ಹಾಯಿದೋಣಿ, ಬಾಳಗಂಗೆಯ ಮಹಾಪೂರದಳು ಸಾವಿನೊಂದು ವೇಣಿ, ನೆರೆತಿದೆ ಬೆರೆತಿದೆ ಕುಣಿವ ಮೊರೆವ ತೆರೆ ತೆರೆಗಳೋಣೆಯಲ್ಲಿ, ಜನನ ಮರಣಗಳ ಹುಬ್ಬು ತಗ್ಗು ಒರಳುರುಳುವಾಟವಲ್ಲಿ, ಹಳುವ ಕಡಲಲು ತೇಲಿ ಬರುತ್ತಲಿದೆ ನದಿಯ ಹಾಯಿದೋಣಿ. ಪದ್ಯವನ್ನು ಹಾಡುವುದರ ಮೂಲಕ ಪದ್ಯಕ್ಕೆ ಪ್ರವೇಶವನ್ನು ನೋಡೋಣ. ಹೀಗೆ ಅನೇಕ ಪದ್ಯಗಳನ್ನು ರಚನೆ ಮಾಡಿರುವಂತಹ ಎಂ ಗೋಪಾಲಕೃಷ್ಣ ಅಡಿಗ ಕನ್ನಡದ ಅತ್ಯಂತ ಪ್ರಸಿದ್ಧ ಹಾಗೂ ಪ್ರಮುಖ ಕವಿ ಎನಿಸಿಕೊಂಡಿದ್ದಾರೆ. ಅಂತಹ ಕವಿ ರಚನೆ ಮಾಡಿರುವ ಗುರಿ ಪದ್ಯವನ್ನು ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳುತ್ತಿದ್ದೇವೆ. ವಿದ್ಯಾರ್ಥಿಗಳೇ ಗಮನಿಸಿ, ಪ್ರತಿಯೊಬ್ಬರ ಜೀವನದಲ್ಲಿಯೂ ಒಂದು ಗುರಿ ಇರಬೇಕು. ಆ ಗುರಿಯತ್ತ ಸಾಧಿಸುವ ಛಲ ಮನಸ್ಸು ಪ್ರತಿಯೊಬ್ಬ ವಿದ್ಯಾರ್ಥಿಯಲ್ಲಿಯೂ ಇರಬೇಕು. ಆದರೆ ನಾನು ಇದು ಬರೀ ವಿದ್ಯಾರ್ಥಿಗಳ ಕ್ಷೇತ್ರಕ್ಕೆ ಮಾತ್ರ ಆಯ್ಕೆ ಮಾಡಿಕೊಂಡಿಲ್ಲ. ಸರ್ವರೂ ಕೂಡ ತಮ್ಮ ಕ್ಷೇತ್ರದಲ್ಲಿ, ತಮ್ಮ ತಮ್ಮ ಕ್ಷೇತ್ರದಲ್ಲಿ ಪ್ರಸಿದ್ಧಿಯನ್ನು ಪಡೆದಿದ್ದಾರೆ. ಅದಕ್ಕೆ ಪ್ರಮುಖ ಕಾರಣ ಅವರ ಸಾಧನೆ ಎಡೆಗಿನ ಗುರಿ ಹಾಗೂ ಸಾಧಿಸುವ ಛಲ, ತಮ್ಮ ಕೆಲಸದ ಬಗ್ಗೆ ತಮಗೆ ಇರುವಂತಹ ಆಸಕ್ತಿ. ಈ ಎಲ್ಲ ಅಂಶಗಳು ಕೂಡ ಗುರಿಯನ್ನು ಸಾಧಿಸಲು ಪ್ರಮುಖ ಪಾತ್ರವನ್ನು ವಹಿಸುತ್ತವೆ.
ನಾವಿಲ್ಲಿ ಉದಾಹರಣೆ ಕೊಡುವುದಾದರೆ ಎಲ್ಲ ಕ್ಷೇತ್ರಗಳನ್ನು ತೆಗೆದುಕೊಳ್ಳಬಹುದು. ವಿದ್ಯಾರ್ಥಿಗಳು ತಮ್ಮ ವಿದ್ಯಾರ್ಥಿಯ ಜೀವನವನ್ನು, ಕಾರ್ಮಿಕರು ತಮ್ಮ ದುಡಿಮೆಯ ಸಾರ್ಥಕತೆಯನ್ನು ಹಾಗೂ ಸಿನಿಮಾ ನಟರು ತಮ್ಮ ನಟನೆಯ ಕ್ಷೇತ್ರದಲ್ಲಿ, ಹೀಗೆ ಪ್ರತಿಯೊಬ್ಬರೂ ಕೂಡ ತಮ್ಮ ತಮ್ಮ ಕ್ಷೇತ್ರದಲ್ಲಿ ಶ್ರದ್ಧೆಯಿಂದ ಗುರಿಯೆಡೆಗೆ ಹೆಜ್ಜೆಯನ್ನು ಇಡುವುದರ ಮೂಲಕ ತಮ್ಮ ಸಾಧನೆಯನ್ನು ಸಾರ್ಥಕಪಡಿಸಿಕೊಳ್ಳುತ್ತಾರೆ. ಬದುಕಿಗೆ ಒಂದು ಗುರಿ ಇಲ್ಲದಿದ್ದರೆ ಚುಕ್ಕಾಣಿ ಇಲ್ಲದ ನೌಕೆಯಂತೆ. ಹೀಗಾಗಿ ಬದುಕಿಗೊಂದು ನಿಶ್ಚಿತ ಗುರಿ ಇರಬೇಕು. ಆ ಗುರಿ ಸಾಧನೆಗೆ ಹಗಲಿರಲು ಪ್ರಯತ್ನಿಸಬೇಕು. ಆಗ ಬದುಕು ಸಾರ್ಥಕವಾಗುತ್ತದೆ. ಜೀವನದ ಗುರಿಗಳನ್ನು ಹಂತ ಹಂತವಾಗಿ ಸಾಧಿಸಲು ಪ್ರಯತ್ನಿಸಬೇಕು. ಗುರಿ ಸಾಧನೆಯ ಮಾರ್ಗದಲ್ಲಿ ಹಲವಾರು ಕಷ್ಟ ನಷ್ಟಗಳು ಎದುರಾಗಬಹುದು. ಅವುಗಳಿಗೆ ಧೃತಿಗೆಡದೆ ಆತ್ಮವಿಶ್ವಾಸದಿಂದ ನಿವಾರಿಸಿಕೊಂಡು ಮುಂದೆ ಸಾಗಬೇಕು ಎಂಬುದು ಕವಿಯ ಆಶಯ. ಜೀವನದಲ್ಲಿ ಹಲವಾರು ಗುರಿಗಳನ್ನು ಇಟ್ಟುಕೊಂಡು ಯಶಸ್ಸು ಕಾಣಲು ಸಾಧ್ಯವಿಲ್ಲ. ಉದಾಹರಣೆಗೆ, ನಾನು ಜೀವನದಲ್ಲಿ ಡಾಕ್ಟರ್, ಇಂಜಿನಿಯರ್, ಲಾಯರ್, ಪೊಲೀಸ್ ಎಲ್ಲವೂ ಆಗುತ್ತೇನೆಂದು ಗುರಿ ಇಟ್ಟುಕೊಂಡರೆ ಸಾಧಿಸಲು ಸಾಧ್ಯವೇ? ಒಂದು ಬಾಣಕ್ಕೆ ಗುರಿ ಒಂದೇ, ದೇಹಕ್ಕೆ ಆತ್ಮ ಒಂದೇ. ಅಂತೆಯೇ ನಮ್ಮ ಜೀವನಕ್ಕೂ ಕೂಡ ಒಂದು ಗುರಿ ಇರಬೇಕು. ಸ್ವಾರ್ಥವನ್ನು ತ್ಯಜಿಸಿ ದೇಶದ ಅಭಿವೃದ್ಧಿಗೆ, ಸಮಾಜದ ಏಳಿಗೆಗೆ, ಪರರ ಹಿತಕ್ಕೆ ಶ್ರಮಿಸುವ ಹಾಗೂ ನೊಂದವರ ಬದುಕಿಗೆ ಸಹಾಯ ಮಾಡುವ ದಿಸೆಯಲ್ಲಿ ನಮ್ಮ ಬದುಕು ರೂಪಿತಗೊಳ್ಳಬೇಕು. ಸಮಾಜದಿಂದ ಅನುಕೂಲಗಳನ್ನು ಪಡೆದು ಬೆಳೆದ ನಾವು ಅದೇ ಸಮಾಜದ ಹಿತಕ್ಕೆ ದುಡಿಯುವಂತಾಗಬೇಕು ಎಂಬುದು ಪದ್ಯದ ಪ್ರಮುಖ ಆಶಯ. ಅಂದರೆ ಪ್ರತಿಯೊಬ್ಬರಿಗೂ ತಮ್ಮ ಜೀವನದಲ್ಲಿ ಗುರಿ ಎಂಬುದು ಇರಬೇಕು. ಅದು ಚುಕ್ಕಾಣಿ ಒಂದು ಹಡಗಿಗೆ ಎಷ್ಟು ಅವಶ್ಯಕತೆಯೋ ಅಷ್ಟೇ ರೀತಿಯಲ್ಲಿ ಈ ಗುರಿಯು ಕೂಡ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಹೀಗಾಗಿ ಬದುಕಿಗೊಂದು ನಿಶ್ಚಿತ ಗುರಿಯನ್ನು ಎತ್ತಿಕೊಳ್ಳಬೇಕು. ಆ ಗುರಿಯ ಸಾಧನೆಗೆ ಹಗಲಿರಲು ಪ್ರಯತ್ನಿಸಬೇಕು, ಶ್ರಮಿಸಬೇಕು. ಆಗ ಬದುಕು ಸಾರ್ಥಕವಾಗುತ್ತದೆ ಎಂಬುದು ಕವಿಯ ಆಶಯ. ಜೀವನದ ಗುರಿಗಳನ್ನು ನಾವು ಹಂತ ಹಂತವಾಗಿ ಸಾಧಿಸಲು ಪ್ರಯತ್ನ ಪಡಬೇಕು. ಗುರಿ ಸಾಧನೆಯ ಮಾರ್ಗದಲ್ಲಿ ಹಲವಾರು ಕಷ್ಟ ನಷ್ಟಗಳು, ತೊಂದರೆಗಳು ಎದುರಾಗಬಹುದು. ಅವುಗಳನ್ನು ಧೃತಿಗೆಡದೆ, ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳದೆ ಅವುಗಳನ್ನು ನಿವಾರಿಸಿಕೊಂಡು ಧೈರ್ಯದಿಂದ ಮುಂದೆ ಸಾಗಬೇಕು. ಜೀವನದಲ್ಲಿ ಹಲವಾರು ಗುರಿಗಳನ್ನು ಇಟ್ಟುಕೊಂಡು ಯಶಸ್ಸನ್ನು ಕಾಣಲು ಸಾಧ್ಯವಿಲ್ಲ. ಉದಾಹರಣೆಗೆ, ಜೀವನದಲ್ಲಿ ಒಬ್ಬ ಡಾಕ್ಟರ್ ಆಗಬೇಕು, ಇಂಜಿನಿಯರ್, ಲಾಯರ್, ಪೊಲೀಸ್ ಎಲ್ಲವೂ ಆಗುತ್ತೇನೆ ಎಂದು ಸಾಧಿಸಲು ಹೊರಟರೆ ಅದು ಅಸಾಧ್ಯವಾದಂತಹ ಮಾತು. ಒಂದು ಬಾಣಕ್ಕೆ ಗುರಿ ಒಂದೇ, ಹಾಗೆಯೇ ದೇಹಕ್ಕೆ ಆತ್ಮ ಕೂಡ ಒಂದೇ. ಅಂತೆಯೇ ನಮ್ಮ ಜೀವನಕ್ಕೂ ಒಂದು ಗುರಿ ಇರಬೇಕು. ಸ್ವಾರ್ಥವನ್ನು ತ್ಯಜಿಸಿ ದೇಶದ ಅಭಿವೃದ್ಧಿಗೆ, ಸಮಾಜದ ಏಳಿಗೆಗೆ, ಪರರ ಹಿತಕ್ಕೆ ಶ್ರಮಿಸುವ ಹಾಗೂ ನೊಂದವರ ಬದುಕಿಗೆ ಸಹಾಯ ಮಾಡುವ ದಿಸೆಯಲ್ಲಿ ನಮ್ಮ ಬದುಕು ರೂಪಿತಗೊಳ್ಳಬೇಕು.
ಸಮಾಜದಿಂದ ಅನುಕೂಲಗಳನ್ನು ಪಡೆದಂತಹ ನಾವು, ಅನುಕೂಲಗಳನ್ನು ಪಡೆದು ಬೆಳೆದಂತಹ ನಾವು ಸಮಾಜದ ಹಿತಕ್ಕೆ ದುಡಿಯುವಂತೆ ಆಗಬೇಕು ಎಂಬುದು ಎಂ ಗೋಪಾಲಕೃಷ್ಣ ಅಡಿಗ ಕವಿ ಬರೆದಿರುವಂತಹ ಗುರಿ ಪದ್ಯದ ಆಶಯ. ಇನ್ನು ಪದ್ಯವನ್ನು ರಚನೆ ಮಾಡಿರುವಂತಹ ಕವಿ ಗೋಪಾಲಕೃಷ್ಣ ಅಡಿಗ ಅವರ ಬಗ್ಗೆ ಪರಿಚಯವನ್ನು ಪಡೆದುಕೊಳ್ಳೋಣ. ಇವರು 1918ರಲ್ಲಿ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಹೊಗೇರಿ ಎಂಬಲ್ಲಿ ಜನಿಸಿದರು. ಕನ್ನಡ ಸಾಹಿತ್ಯವು ನವೋದಯದಿಂದ ನವ್ಯದ ಹಾದಿಯನ್ನು ಹಿಡಿಯುತ್ತಿದ್ದ ಕಾಲದಲ್ಲಿ ಅಡಿಗರು ನವ್ಯ ಪ್ರಕಾರದ ಪ್ರಸಿದ್ಧ ಕವಿಗಳಾಗುತ್ತಾ ಬೆಳೆದವರು. ನಾನು ಮೊದಲೇ ಹೇಳಿದ ಹಾಗೆ ಕನ್ನಡ ಸಾಹಿತ್ಯವನ್ನು ನಾವು ಮೂರು ವಿಭಾಗ ಮಾಡುತ್ತೇವೆ: ಹಳೆಗನ್ನಡ, ನಡುಗನ್ನಡ, ಹೊಸಗನ್ನಡ. ಈ ಹೊಸಗನ್ನಡ ಸಾಹಿತ್ಯವು ಹಲವಾರು ಕವಲುಗಳಾಗಿ ಒಡೆದು ಅದರಲ್ಲಿ ಪ್ರಮುಖ ನವೋದಯ, ಬಂಡಾಯ, ದಲಿತ ಸಾಹಿತ್ಯಗಳನ್ನು ನಾವು ನೋಡಬಹುದು. ಪುತಿನ ಬೇಂದ್ರೆಯಂತಹ ಹಿರಿಯ ಕವಿಗಳ ಸಾಲಲ್ಲಿ ಅಡಿಗರು ಗುರುತಿಸಿಕೊಂಡವರು. ಭಾವತರಂಗ, ಚಂಡಮದ್ದಲೆ, ಭೂಮಿಗೀತ, ನಡೆದು ಬಂದ ದಾರಿ ಮೊದಲಾದ ಕವನ ಸಂಕಲನಗಳನ್ನು, ಅನಾಥೆ, ಆಕಾಶದೀಪ ಎಂಬ ಎರಡು ಕಾದಂಬರಿಗಳನ್ನು ಅಡಿಗರು ರಚನೆ ಮಾಡಿದ್ದಾರೆ. ಇವರ ಸಮಗ್ರ ಗದ್ಯವು ಕನ್ನಡ ಗದ್ಯ ಸಾಹಿತ್ಯಕ್ಕೆ ಕೊಟ್ಟಂತಹ ಪ್ರಮುಖ ಕೊಡುಗೆಯಾಗಿದೆ. ವಿದ್ಯಾರ್ಥಿಗಳೇ ಗಮನಿಸಿ, ಕವಿ ಪರಿಚಯದಲ್ಲಿ ನೀವು ಪ್ರಮುಖವಾಗಿ ತಿಳಿದುಕೊಳ್ಳಬೇಕಾದಂತಹ ವಿಚಾರಗಳು ಎಂದರೆ ಗೋಪಾಲಕೃಷ್ಣ ಅಡಿಗರು ಜನಿಸಿದಂತಹ ಊರು ಯಾವುದು? ಅದು ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಓಗೇರಿ. ಇನ್ನು ಇವರು ಯಾವ ಸಾಹಿತ್ಯ ಪ್ರಕಾರ ಅಂದರೆ ನವೋದಯ ಸಾಹಿತ್ಯದ ಹಾದಿಯನ್ನು ತುಳಿದಂತಹ ಕವಿ ಇವರಾಗಿದ್ದಾರೆ. ಇವರು ನವ್ಯ ಪ್ರಕಾರದ ಪ್ರಸಿದ್ಧ ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಹಾಗೆಯೇ ಕುವೆಂಪು, ಪುತಿನ ಬೇಂದ್ರೆಯವರ ಸಾಲಿನಲ್ಲಿ ನಿಲ್ಲುವಂತೆ ಇವರು ಸಹ ತಮ್ಮ ಕೃತಿಗಳನ್ನು ರಚಿಸಿ ಗುರುತಿಸಿಕೊಂಡಿದ್ದಾರೆ. ಇವರ ಪ್ರಮುಖ ಕೃತಿಗಳು ಎಂದರೆ ಭಾವತರಂಗ, ಚಂಡಮದ್ದಲೆ, ಭೂಮಿಗೀತ, ನಡೆದು ಬಂದ ದಾರಿ, ಇವು ಏನು ಕವನ ಸಂಕಲನಗಳು. ಹಾಗೆಯೇ ಅನಾಥೆ, ಆಕಾಶದೀಪ ಎಂಬ ಕಾದಂಬರಿಗಳನ್ನು ಕೂಡ ರಚನೆ ಮಾಡಿದ್ದಾರೆ. ಇಲ್ಲಿ ಸಮಗ್ರ ಗದ್ಯವು ಕನ್ನಡ ಗದ್ಯ ಸಾಹಿತ್ಯಕ್ಕೆ ವಿಶಿಷ್ಟ ಕೊಡುಗೆಯಾಗಿದೆ. ಇದು ಪ್ರಮುಖವಾಗಿ ನೀವು ತಿಳಿದುಕೊಳ್ಳಬೇಕಾದಂತಹ ವಿಚಾರಗಳು ಕವಿ ಪರಿಚಯದಲ್ಲಿ. ಅಡಿಗರಿಗೆ ಪಂಪ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಕೇಂದ್ರ ಹಾಗೂ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕೇರಳದ ಕುಮಾರನ್ ಆಶಾನ್ ಪ್ರಶಸ್ತಿ, ಮಧ್ಯಪ್ರದೇಶದ ಕಬೀರ್ ಸಮ್ಮಾನ್ ಪ್ರಶಸ್ತಿಗಳು ದೊರೆತಿವೆ. ಇವರು ಧರ್ಮಸ್ಥಳದಲ್ಲಿ ನಡೆದ 51ನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು ಅಡಿಗರು. 1992ರಲ್ಲಿ ಇವರು ನಿಧನರಾದರು. ಪ್ರಸ್ತುತ ಕವನವನ್ನು ಅಂದರೆ ಗುರಿ ಕವನವನ್ನು ಅವರ ಸಮಗ್ರ ಕಾವ್ಯದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ.
ಗಮನಿಸಿ, ಇಲ್ಲಿ ಇವರಿಗೆ ಸಂದಂತಹ ಪ್ರಶಸ್ತಿಗಳು ಯಾವ್ಯಾವುದು ಎಂದರೆ ಕರ್ನಾಟಕ ಸರ್ಕಾರ ನೀಡುವಂತಹ ಪಂಪ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಕೇಂದ್ರ ಹಾಗೂ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಇವರು ತಮ್ಮದಾಗಿಸಿಕೊಂಡಿದ್ದಾರೆ. ಅದಷ್ಟೇ ಅಲ್ಲ, ಕೇರಳದ ಕುಮಾರ್ ಸಮ್ಮಾನ್ ಪ್ರಶಸ್ತಿ, ಇದು ಕೇರಳ ಸರ್ಕಾರ ನೀಡುವಂತಹ ಪ್ರಶಸ್ತಿ. ಹಾಗೆಯೇ ಮಧ್ಯಪ್ರದೇಶದ ಕುಮಾರ್ ಕಬೀರ್ ಸಮ್ಮಾನ್ ಪ್ರಶಸ್ತಿ, ಮಧ್ಯ ಪ್ರದೇಶ ಸರ್ಕಾರ ನೀಡುವಂತಹ ಪ್ರಶಸ್ತಿ ಕಬೀರ್ ಸಮ್ಮಾನ್ ಪ್ರಶಸ್ತಿ. ಈ ಪ್ರಶಸ್ತಿಗಳನ್ನು ಇವರು ತಮ್ಮದಾಗಿಸಿಕೊಂಡಿದ್ದಾರೆ. ಇವರು ಧರ್ಮಸ್ಥಳದಲ್ಲಿ ನಡೆದಂತಹ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಪ್ರಸ್ತುತ ಅಂದರೆ ನಾವು ಈಗ ಅಧ್ಯಯನ ಮಾಡುತ್ತಿರುವಂತಹ ಗುರಿ ಪದ್ಯಭಾಗವು ಇವರ ಸಮಗ್ರ ಕಾವ್ಯದಿಂದ ಆಯ್ಕೆಯನ್ನು ಮಾಡಿಕೊಳ್ಳಲಾಗಿದೆ. ಗಮನಿಸಿ, ಪದ್ಯವನ್ನು ಎಲ್ಲಿಂದ ಆಯ್ಕೆ ಮಾಡಿಕೊಂಡಿದ್ದಾರೆ ಅಂದರೆ ಅಡಿಗರ ಸಮಗ್ರ ಕಾವ್ಯದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಪ್ರಶ್ನೆಗಳನ್ನು ಈ ರೀತಿ ಕೇಳಬಹುದು. ಅಡಿಗರ ಯಾವ ಕೃತಿಯಿಂದ ಗುರಿ ಪದ್ಯವನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ ಎಂದಾಗ ನೀವು ಉತ್ತರ ಸಮಗ್ರ ಕಾವ್ಯದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ ಎಂಬುದಾಗಿ ಬರೆಯಬೇಕಾಗುತ್ತದೆ. ಇನ್ನು ನಂತರ ಪದ್ಯದಲ್ಲಿ ಬರುವಂತಹ ಪದಗಳ ಅರ್ಥವನ್ನು ಗಮನಿಸಿ. ಅಂಬುಜ ಪದದ ಅರ್ಥ ತಾವರೆ. ಅಂಬು ಅಂದರೆ ನೀರು, ಹಾಗೆ ಅಂಬುಜ ಅಂದರೆ ಜನಿಸಿದ್ದು, ನೀರಿನಲ್ಲಿ ಜನಿಸಿದ್ದು ಯಾವುದು? ಅದು ತಾವರೆ ಎಂಬ ಅರ್ಥವನ್ನು ನೀಡುತ್ತದೆ. ಆಳ್ವೆಸ ಅಂದರೆ ಆಳಿನ ಕೆಲಸ. ಇದೊಂದು ಆದೇಶ ಸಂಧಿ. ಪದವನ್ನು ಬಿಡಿಸಿ ಬರೆದಾಗ ಆಳ್ ಪ್ಲಸ್ ಬೆಸ ಆಳ್ದೆಸ ಅಂತಾಗುತ್ತದೆ. ಆ ಪದವನ್ನು ನಾವು ಬಿಡಿಸಿ ಬರೆದಾಗ ಇದೊಂದು ಆದೇಶ ಸಂಧಿ ಆಗುತ್ತದೆ. ಏಕೆಂದರೆ ಇಲ್ಲಿ ನಾವು ಆದೇಶ ಸಂಧಿಯ ಸೂತ್ರವನ್ನು ಗಮನಿಸಿದಾಗ ಕಚಟತಪಗಳಿಗೆ ಗಜಡಾದಬಗಳು ಆದೇಶವಾಗಿ ಬಂದರೆ ಅಂತಹ ಪದಗಳನ್ನು ನಾವು ಆದೇಶ ಸಂಧಿ ಎಂದು ಗುರುತಿಸಲಾಗುತ್ತದೆ. ನಾನು ಸಂಧಿಗಳ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೀನಿ, ಅದರಲ್ಲಿ ನೀವು ಸಂಧಿಗಳ ಬಗ್ಗೆ ತಿಳಿದುಕೊಳ್ಳಬಹುದು. ಇನ್ನು ಒಳ್ದಾರಿ ಎಂದರೆ ಒಳ್ಳೆಯ ದಾರಿ ಎಂಬರ್ಥ. ತಿರೆ ಅಂದರೆ ಭೂಮಿ ಎಂಬರ್ಥ. ಭೂಮಿಗೆ ನಾವಿನ್ನೂ ಬೇರೆ ಬೇರೆ ಸಮಾನಾರ್ಥಕ ಪದಗಳನ್ನು ಕೊಡಬಹುದು. ಅವೇ ಧರೆ, ಪೃಥ್ವಿ, ಇಳೆ, ಹೀಗೆ. ತಿರೆ ಅನ್ನೋದು ಇದೊಂದು ತದ್ಭವ ಪದ, ಅದಕ್ಕೆ ತತ್ಸಮವಾದ ಪದ ಯಾವುದು ಅಂದರೆ ಭೂಮಿ. ನಂತರ ಪೆರತು ಅಂದರೆ ಬೇರೆ, ಬಾಂದಳ ಅಂದರೆ ಆಕಾಶ. ಇಲ್ಲಿ ಗಮನಿಸಿ, ಬಾಂದಳ ಪದದ ಅರ್ಥ ಆಕಾಶ. ಮಿಸುಪ ಅಂದರೆ ಒಳೆಯುವ, ಸುರಪುರ ಅಂದರೆ ದೇವಲೋಕ. ಸುರಪುರ ಅಂದರೆ ಏನು? ದೇವಲೋಕ. ಅಳಿಯಾಸೆ ಅಂದರೆ ಕೀಳಾಸೆ, ಈಡೇರದ ಆಸೆ, ಅಳಿಯಾಸೆ. ಬೆಸನ ಅಂದರೆ ವ್ಯಸನ, ಇದಕ್ಕೆ ತತ್ಸಮ ಪದ ಕೆಲಸ. ಗೈಮೆ ಅಂದರೆ ದುಡಿಮೆ. ನನೆ ಅಂದರೆ ಕೊನೆ, ಅರಳಿರುವ ಮೊಗ್ಗನ್ನು ನನೆ ಕೊನೆ ಅಂತ ಕರೀತಾರೆ. ಹೊಸ ಪದದ ತದ್ಭವ ಪದ ವಶ. ವಶ ಅನ್ನೋದು ಪದದ ಅರ್ಥ ಕೂಡ. ಇನ್ನು ಮಸಗು ಅಂದರೆ ವಿಜೃಂಭಿಸು, ಲಾಂಛನ ಗುರುತು ಚಿಹ್ನೆ. ಒನಲು ಅಂದರೆ ಪ್ರವಾಹ, ಹರಿವು, ಹೊಳೆ ಎಂಬರ್ಥವನ್ನು ಕೊಡುತ್ತದೆ. ನೀವು ಇಲ್ಲಿ ಸಮಾನಾರ್ಥಕ ಪದಗಳಾಗಿಯೂ ಕೂಡ ಉಪಯೋಗಿಸಬಹುದು.
ಒನಲು ಪದಕ್ಕೆ ಪ್ರವಾಹ, ಅರಿವು, ಒಳೆ ಎಂಬ ಅರ್ಥಗಳನ್ನು ನೀಡುತ್ತದೆ. ಇನ್ನು ಪದ್ಯವನ್ನು ಹಾಡುವುದರ ಮೂಲಕ ಪದ್ಯದ ಸಾರಾಂಶವನ್ನು ಕೂಡ ತಿಳಿದುಕೊಳ್ಳೋಣ. ಅಡಿಗರ ಗುರಿ ಪದ್ಯವನ್ನು ಗಮನಿಸಿ, ಪದ್ಯವನ್ನು ಓದುತ್ತಾ ಪದ್ಯದಲ್ಲಿ ಬಂದಿರುವಂತಹ ಪದಗಳ ಅರ್ಥವನ್ನು ತಿಳಿಯುತ್ತಾ ಸಾರಾಂಶವನ್ನು ಕೂಡ ತಿಳಿಯೋಣ. ಇಲ್ಲಿ ಅಳಿಯಾಸೆಗಳ ಸುಳಿಗೆ ಸಿಲುಕಿದಳೆ ಮನವೇ, ನೆಲೆಯಿರದೆ ತೊಳಲುವುದು ಮನುಜ ಜೀವನವೇ, ನೆನೆ ಬೇಕು ಕೊನೆ ಬೇಕು ನರನ ಬಾಳುವೆಗೆ, ದಿನದ ಗೈಮೆಯ ಹೂವು ಫಲಿಸಿ ಬರುವುದಕ್ಕೆ. ಪದ್ಯದ ಸಾಲುಗಳನ್ನು ಗಮನಿಸಿ ಮತ್ತೊಮ್ಮೆ ಓದುತ್ತೇನೆ. ಅಳಿಯಾಸೆಗಳ ಸುಳಿಗೆ ಸಿಲುಕಿದಳೆ ಮನವೇ, ನೆಲೆಯಿರದೆ ತೊಳಲುವುದು ಮನುಜ ಜೀವನವೇ, ನನೆ ಬೇಕು ಕೊನೆ ಬೇಕು ನರನ ಬಾಳುವೆಗೆ, ದಿನದ ಗೈಮೆಯ ಹೂವು ಫಲಿಸಿ ಬರುವುದಕ್ಕೆ. ಇಲ್ಲಿ ಅಳಿಯಾಸೆಗಳ ಸುಳಿಗೆ ಸಿಲುಕಿದಳೆ ಮನವೇ. ಇಲ್ಲಿ ಜೀವನದಲ್ಲಿ ನಾವು ಸಿಕ್ಕಂತಹ ಬೇರೆ ಬೇರೆ ರೀತಿಯ ಆಸೆಗಳಿಗೆ ಸಿಲುಕಿದರೆ, ನಮ್ಮ ಮನಸ್ಸು ಅಂತಹ ಬೇರೆ ಬೇರೆ ಆಸೆಗಳಲ್ಲಿ ಮನಸ್ಸು ಸಿಲುಕಿದರೆ ನೆಲೆ ಇರದೆ ತೊಳಲುವುದು ಮನುಜ ಜೀವನವೇ. ಅದಕ್ಕೆ ನೆಲೆ ಎಂಬುದೇ ಇಲ್ಲದೆ, ಒಂದು ಆಶಯವೇ ಇಲ್ಲದೆ ಜೀವನ ಪೂರ್ತಿ ತೊಳಲುವುದು ಮನುಷ್ಯ ಜೀವನ ಎಂಬುದಾಗಿದೆ. ನನೆ ಬೇಕು ಕೊನೆ ಬೇಕು ನರನ ಬಾಳುವೆಗೆ. ಇಲ್ಲಿ ಒಂದು ಗುರಿ ಬೇಕು, ಒಂದು ಛಲ ಬೇಕು ಮನುಷ್ಯನ ಬಾಳುವೆಗೆ, ಸಾಧನೆಯ ಗುರಿಯೆಡೆಗೆ ಜೀವನ ಬಾಳಬೇಕು ಎಂಬುದಾಗಿದೆ. ದಿನದ ಗೈಮೆಯ ಹೂವು ಫಲಿಸಿ ಬರುವುದಕ್ಕೆ ಆ ಒಂದು ಶ್ರಮ, ಗುರಿ ಇವೆಲ್ಲ ಕೂಡ ಫಲಿಸಿ ಬರಬೇಕಾದರೆ ಅದಕ್ಕೊಂದು ಗುರಿ, ಗೈಮೆ ಅಂದರೆ ದುಡಿಮೆ ಇರಬೇಕು. ಆಗ ಮಾತ್ರ ಆ ದುಡಿಮೆಯ ಹೂವು ಫಲಿಸಿ ಅದು ನಮಗೆ ಸಿಗುತ್ತದೆ ಎಂಬುದಾಗಿದೆ ಸಾಲುಗಳ ಅರ್ಥ. ಇಲ್ಲಿ ಗಮನಿಸಿ, ಮೊದಲಿನ 4 ಸಾಲುಗಳ ಅರ್ಥ. ಆಸೆ ಎಂಬ ಕುದುರೆಯನ್ನು ಏರಿದಾಗ ನಮಗೆ ಜೀವನದಲ್ಲಿ ನಾವು ಅಂದುಕೊಂಡಂತಹ ಗುರಿಯನ್ನು ತಲುಪಲು ಸಾಧ್ಯವಿಲ್ಲ ಎಂಬುದು ಇಲ್ಲಿಯ ಸಾಲುಗಳ ಅರ್ಥ. ನೆನೆ ಇರದೆ ಅಂದರೆ ಅಂತಹ ಗುರಿಯೆಡೆಗೆ ಗಮನ ಇಲ್ಲದ ಜೀವನ ತೊಳಲುವುದು, ಕಷ್ಟಪಡುವುದು. ಹಾಗೆಯೇ ಅದಕ್ಕೆ ಗುರಿ ಎಂಬುದು ಇಲ್ಲದಾಗ ಒಂದು ದೋಣಿಗೆ ನಾವಿಕ ನಿಲ್ಲದಂತೆ ಅದು ತೊಳಲುವುದು. ನೆನೆ ಬೇಕು ಕೊನೆ ಬೇಕು ನರನ ಬಾಳುವೆಗೆ. ಆದ್ದರಿಂದ ಅಂತಹ ಗುರಿ ಗಮನ ಇರಬೇಕು ಮನುಷ್ಯನ ಬಾಳುವೆಗೆ. ಆಗ ಮಾತ್ರ ದಿನವೆಲ್ಲ ದುಡಿದಂತಹ ಗೈಮೆ ಅಂದರೆ ನಾವು ಜೀವನವೆಲ್ಲ ದುಡಿದಂತಹ ದುಡಿಮೆಗೆ ಪ್ರತಿಫಲ ಸಿಕ್ಕಿ ಹೂವು ಫಲಿಸಿ ಬರುತ್ತದೆ ಎಂಬುದಾಗಿ ಇಲ್ಲಿ ಕವಿ ಹೇಳುತ್ತಾರೆ. ಮುಂದುವರಿಯುತ್ತಾ, ಕೆಸರೊಳಿದ್ದರೂ ಮೇಲೆ ಬಾಂದಳವ ನೋಡಿ ಮಿಸುಪ ರವಿ ಕಿರಣಗಳ ಸಿರಿಗೆ ಮೆರೆದಾಡಿ ಮುಸುಗುವಂಬುಜದಂತೆ ದೇಯದಾಳ್ವಸೆಕೆ ಬಸಮಾಗು ಬಂದ ಮನುಜತೆಯ ಸಾರ್ಥಕತೆಗೆ. ಪದ್ಯವನ್ನು ಗಮನಿಸಿ ಮತ್ತೊಮ್ಮೆ. ಕೆಸರೊಳಿದ್ದರೂ ಮೇಲೆ ಬಾಂದಳವ ನೋಡಿ, ಮಿಸುವ ರವಿ ಕಿರಣಗಳ ಸಿರಿಗೆ ಮೆರೆದಾಡಿ, ಮುಸುಗುವ ಅಂಬುಜದಂತೆ ಧ್ಯೇಯ ದಾಳ್ವಸಕ್ಕೆ ಬಸಮಾಗು ಬಂದ ಮನುಜತೆಯ ಸಾರ್ಥಕತೆಗೆ. ಇಲ್ಲಿ ಕೆಸರಲ್ಲಿ ಇದ್ದರೂ ಕೂಡ ಅಂಬುಜ, ಕೆಸರಲ್ಲಿ ಇದ್ದರೂ ಕೂಡ ಆಕಾಶವನ್ನು ನೋಡಿ ರವಿ ಕಿರಣಗಳ ಸಿರಿಗೆ ನರೆದಾಡಿ ಮುಸುಗುವ ಅಂಬುಜದಂತೆ ಧ್ಯೇಯ ಬಾಳ್ವೆಸೆಕೆ. ಇಲ್ಲಿ ನೋಡಿದ್ದೀರ, ಕಮಲವು ಕೆಸರಲ್ಲಿ ಹುಟ್ಟಿದರೂ ಕೂಡ ಆಕಾಶವನ್ನು ನೋಡುತ್ತಾ ರವಿ ಕಿರಣಗಳ ಅಂದರೆ ಸೂರ್ಯನ ಕಿರಣಗಳನ್ನು ನೋಡುತ್ತಾ ಅದು ಆ ಕಿರಣಗಳ ಬೆಳಕಿಗೆ ಸಂತೋಷವನ್ನು ಪಡುತ್ತದೆ. ಅಂತಹ ಕಿರಣಗಳನ್ನು ಅದು ಸವಿಯುತ್ತದೆ. ಬಸವಾಗಿ ಬಂದ ಮನುಜತೆಯ ಸಾರ್ಥಕತೆಗೆ. ಹಾಗೆಯೇ ನಾವು ಕೂಡ ಕೆಸರಲ್ಲಿ ಹುಟ್ಟಿದರೂ ಕೂಡ ನಮ್ಮ ಸಾಧನೆಯ ಕಡೆಗೆ ಕಷ್ಟಗಳನ್ನು ನಿಭಾಯಿಸಿಕೊಂಡು ಮುಂದೆ ಹೋಗುವಂತೆ ಆಕಾಶದತ್ತ ಮುಖ ಮಾಡಿ ಧ್ಯೇಯ ಸಾಧನೆಗೆ ಸದಾ ದುಡಿಯಬೇಕು. ಆಗ ಮಾತ್ರ ಮನುಷ್ಯನ ಜೀವನ ಮನುಜ ಮತೆಯ ಸಾರ್ಥಕತೆ ಆಗುತ್ತದೆ. ಮನುಷ್ಯನ ಜೀವನ ಸಾರ್ಥಕತೆಯನ್ನು ಪಡೆದುಕೊಳ್ಳುತ್ತದೆ. ಗಾಳಿ ಬಂದಡೆ ತಿರುಗುವ ಹೇಡಿತನವು, ದಾಳಿ ಬಂದೊಡನೆ ಶರಣೆಂಬ ಹೆಣ್ತನವು ಬೇಡ, ಹಿಡಿದೊಳ್ದಾರಿಯೊಳು ಕೊನೆಯವರೆಗೆ ದೂಡು ಬಾಳ್ವೆಯನು ಪೌರುಷದ ಒನಲೊಳಗೆ. ಸಾಲುಗಳನ್ನು ಮತ್ತೊಮ್ಮೆ ಗಮನಿಸಿ. ಗಾಳಿ ಬಂದಡೆ ತಿರುಗುವ ಹೇಡಿತನವು, ದಾಳಿ ಬಂದೊಡನೆ ಶರಣೆಂಬ ಹೆಣ್ತನವು ಬೇಡ, ಹಿಡಿದೊಳ್ದಾರಿಯೊಳು ಕೊನೆಯವರೆಗೆ ದೂಡು ಬಾಳ್ವೆಯನು ಪೌರುಷದ ಹೊನಲೊಳಗೆ. ಗಾಳಿ ಬಂದ ತಕ್ಷಣ, ಗಾಳಿ ಅಂದರೆ ಕಷ್ಟಗಳು ಬಂದ ತಕ್ಷಣ ಹೇಡಿಯಂತೆ ಹಿಂದಿರುಗಿ ಓಡಬೇಡ. ಗಾಳಿ ಬಂದೊಡನೆ ಶರಣೆಂಬ ಹೆಣ್ತನವು, ಗಾಳಿ ಬಂದಡಂತೆ ಹೆಣ್ಣಿನ ಹಾಗೆ ಹೇಡಿಯ ಹಾಗೆ ಹಿಂದೆ ಹೆಜ್ಜೆಯನ್ನು ಇಡಬೇಡ. ಹಿಡಿದಂತಹ ಒಳ್ದಾರಿಯಲ್ಲಿ, ಒಳ್ಳೆಯ ದಾರಿಯಲ್ಲಿ ಕೊನೆಯವರೆಗೆ, ಹಿಡಿದಂತಹ ಒಳ್ಳೆಯ ಹಿರಿದಾದ ದಾರಿಯಲ್ಲಿ ಕೊನೆಯವರೆಗೆ ದೂಡು ನಿನ್ನ ಬಾಳ್ವೆಯನ್ನು. ದೂಡು ಅಂದರೆ ಜೀವನವನ್ನು ಮುನ್ನಡೆಸು ನಿನ್ನ ಬಾಳ್ವೆಯ ಜೀವನವನ್ನು. ಆಗ ಪೌರುಷದ ಒಣಲೊಳಗೆ, ಅದು ಎಂತಹ ಬಾಳ್ವೆಯನ್ನು ನೀನು ನಡೆಸು, ಪೌರುಷದ ಒಂದು ಜೀವನವನ್ನು ನಡೆಸು ಎಂದು ಹೇಳಲಾಗಿದೆ. ಮುಂದುವರಿಯುತ್ತಾ, ಒಂದು ಬಾಣಕ್ಕೆ ಗುರಿಯು ಹಲವಿರುವುದುಂಟೆ, ಒಂದು ದೇಹದಳಾತ್ಮವೆರಡಿರುವುದು ಉಂಟೆ, ಒಂದು ಜೀವನಕ್ಕೇಕೆ ಹಲವು ಸಾಧ್ಯಗಳು, ಒಂದೇ ಹೆಗ್ಗುರಿಗೆ ಹೋರಾಡು ಹಗಲಿರುಳು. ಇಲ್ಲಿ ಒಂದೇ ಬಾಣಕ್ಕೆ ಗುರಿಯು ಕೂಡ ಒಂದೇ ಇರುತ್ತದೆ.
ಹಲವಿದ್ದರೆ, ಹಲವು ಗುರಿಗಳಿದ್ದರೆ ಆ ಬಾಣ ತಲುಪುವುದಿಲ್ಲ. ಅದೇ ಒಂದು ಗುರಿಯೆಡೆಗೆ ಗುರಿಯಿಟ್ಟು ಬಾಣವನ್ನು ಹೊಡೆದಾಗ ಯಾವ ರೀತಿ ಅದು ತನ್ನ ಗುರಿಯನ್ನು ತಲುಪುತ್ತದೆಯೋ ಹಾಗೆಯೇ ಒಂದು ದೇಹದಲ್ಲಿ ಆತ್ಮ ಎರಡಿರುವುದು ಉಂಟೆ, ಒಂದು ದೇಹದೊಳಾತ್ಮವೆರಡಿರುವುದುಂಟೆ. ಒಂದು ಜೀವನಕ್ಕೇಕೆ ಹಲವು ಸಾಧ್ಯಗಳು, ಒಂದು ಜೀವನಕ್ಕೆ ಏಕೆ ಹಲವಾರು ಗುರಿಗಳು. ಒಂದೇ ಹೆಗ್ಗುರಿಗೆ ಹೋರಾಡು ಹಗಲಿರುಳು, ಒಂದೆಯ ದೊಡ್ಡದಾದ ಗುರಿಗೆ ಹೋರಾಡು ನೀನು ಹಗಲಿರುಳು. ಒಂದೇ ಬಾಣಕ್ಕೆ ಗುರಿ ಹಲವಿದ್ದರೆ ಅದು ಗುರಿಯನ್ನು ತಲುಪುವುದಿಲ್ಲ. ಹೇಗೆ ಒಂದು ದೇಹಕ್ಕೆ ಆತ್ಮ ಒಂದೇಯೋ ಹಾಗೆಯೇ ಗುರಿ ಕೂಡ ಒಂದೇ. ಒಂದೇ ಜೀವನಕ್ಕೇಕೆ ಹಲವು ಸಾಧ್ಯಗಳು, ಒಂದೇ ಜೀವನಕ್ಕೇಕೆ ಹಲವು ಗುರಿಗಳು, ಒಂದೇ ಹೆಗ್ಗುರಿಗೆ ಹೋರಾಡು ಹಗಲಿರುಳು ಎಂಬುದಾಗಿದೆ. ಮುಂದುವರಿಯುತ್ತಾ, ನರನೊಳಗೆ ನಾರಾಯಣನ ರೂಪು ಕಂಡು ತಿರೆಯೊಳಗೆ ಸುರಪುರದ ಮೈಸಿರಿಯನುಂಡು ಪರಹಿತಕ್ಕೆ ಬಳಲುತ್ತಿರಲದುವೆ ಜೀವನವು ಪೆರತೇನ ಎಸಗಿದರು ನಮಗೆ ಲಾಂಛನವು. ಮತ್ತೊಮ್ಮೆ, ನರನೊಳಗೆ ನಾರಾಯಣನ ರೂಪು ಕಂಡು ತಿರೆಯೊಳಗೆ ಸುರಪುರದ ಮೈಸಿರಿಯನುಂಡು ಪರಹಿತಕ್ಕೆ ಬಳಲುತ್ತಿರಲ ಅದುವೇ ಜೀವನವು ಪೆರತೇನ ಎಸಗಿದರು ನಮಗೆ ಲಾಂಛನವು. ನರನೊಳಗೆ ನಾರಾಯಣನ ರೂಪವನ್ನು ಕಂಡು ಭೂಮಿಯಲ್ಲಿ, ತಿರೆ ಅಂದರೆ ಭೂಮಿಯೊಳಗೆ, ಸುರಪುರದ ಮೈಸಿರಿಯನುಂಡು, ಸುರಪುರ ಅಂದರೆ ದೇವತೆಗಳು ನೆಲೆಸಿರುವಂತಹ ಒಂದು ಸಿರಿಯನ್ನು ಉಂಡು ಸ್ಥಳ, ಅಂದರೆ ಸುರ ದೇವರುಗಳು ನೆಲೆಸಿರುವಂತಹ ಒಂದು ಊರು, ಸಿರಿಯನ್ನು ಉಂಡು ಪರರ ಹಿತಕ್ಕೆ ಬಳಲುತ್ತಿರುವುದುವೇ ಜೀವನ. ಬೇರೆಯವರ ಹಿತಕ್ಕಾಗಿ ನಿನ್ನ ಜೀವನವನ್ನು ಮುಡಿಪಾಗಿ ಇಡುವುದೇ ಜೀವನ. ಪರತೇನ ಎಸಗಿದರೂ ನಮಗೆ ಲಾಂಛನವು. ಬೇರೆಯವರ ಸುಖವನ್ನು ಸಂತೋಷವನ್ನು ನಾವು ಕಂಡು ಸಂತೋಷ ಪಡುವುದು ಅದು ಉತ್ತಮರ ಒಂದು ಲಕ್ಷಣ, ಲಾಂಛನ ಎಂಬುದಾಗಿ ಇಲ್ಲಿ ಕವಿ ಗೋಪಾಲಕೃಷ್ಣ ಅಡಿಗರು ಸೊಗಸಾದ ಪದ್ಯವನ್ನು ಗುರಿಯ ಮೂಲಕ ವಿದ್ಯಾರ್ಥಿಗಳಿಗೆ ಬೇಕಾದಂತಹ ಒಂದು ಮಾರ್ಗದರ್ಶನವನ್ನು ಪದ್ಯದ ಮುಖಾಂತರ ನೀಡಿದ್ದಾರೆ. ಇದಾಗಿದೆ ಪ್ರಥಮ PUC 5ನೆಯ ಪದ್ಯಪಾಠ ಗುರಿ. ಪದ್ಯವನ್ನು ರಚನೆ ಮಾಡಿರುವ ಕವಿ ಎಂ ಗೋಪಾಲಕೃಷ್ಣ ಅಡಿಗ. ಇನ್ನು ಪ್ರಶ್ನೋತ್ತರಗಳನ್ನು ನೋಡೋದಾದರೆ ಪ್ರಶ್ನೆಗಳನ್ನು ಗಮನಿಸಿ. ಬಿಟ್ಟ ಸ್ಥಳಗಳನ್ನು ನೀಡಿರುವ 4 ಆಯ್ಕೆಗಳಲ್ಲಿ ಸೂಕ್ತವಾದದನ್ನು ಆರಿಸಿ ಪೂರ್ಣಗೊಳಿಸಿ. ಪ್ರಶ್ನೆ 1, ಮನುಷ್ಯನ ದುಡಿಮೆಗೆ ಫಲ ದೊರೆಯಬೇಕಾದರೆ ನಿರ್ದಿಷ್ಟ ಡ್ಯಾಶ್ ಇರಬೇಕು. ಉತ್ತರ ಗುರಿ. ಇಲ್ಲಿ 4 ಆಯ್ಕೆಗಳನ್ನು ಕೊಡಲಾಗಿದೆ. ಸರಿಯಾದ ಉತ್ತರ ಗುರಿ. ಎರಡನೆಯ ಪ್ರಶ್ನೆ, ಜೀವನದಲ್ಲಿ ಗಾಳಿ ಬಂದಡೆ ತಿರುಗುವುದು ಡ್ಯಾಶ್. ಉತ್ತರ ತಿರುಗುವುದು ಹೇಡಿತನ. ಜೀವನದಲ್ಲಿ ಗಾಳಿ ಬಂದಡೆ ತಿರುಗುವುದು ಹೇಡಿತನ.
ಮೂರನೇ ಪ್ರಶ್ನೆ, ಅಡಿಗರಿಗೆ ಕಬೀರ್ ಸಮ್ಮಾನ್ ಪ್ರಶಸ್ತಿಯನ್ನು ಡ್ಯಾಶ್ ರಾಜ್ಯ ನೀಡಿತು. ಉತ್ತರ ಮಧ್ಯಪ್ರದೇಶ ಸರ್ಕಾರ. ನಾನು ಕವಿ ಪರಿಚಯದಲ್ಲಿ ತಿಳಿಸಿದ್ದೇನೆ, ಕಬೀರ್ ಸಮ್ಮಾನ್ ಪ್ರಶಸ್ತಿಯನ್ನು ಮಧ್ಯಪ್ರದೇಶ ಸರ್ಕಾರ ನೀಡುತ್ತದೆ ಎಂಬುದಾಗಿ ನಾನು ಪ್ರಶ್ನೆಯಲ್ಲಿ ಕವಿ ಪರಿಚಯದಲ್ಲಿ ತಿಳಿಸಿದ್ದೇನೆ. ಹಾಗೆಯೇ ಕುಮಾರ್ ಸಂಭವನ್ ಪ್ರಶಸ್ತಿ ಅದು ಕೇರಳ ಸರ್ಕಾರ ನೀಡುವಂತಹದ್ದು. ಅದೇ ನಮ್ಮ ಕರ್ನಾಟಕ ಸರ್ಕಾರ ಪಂಪ ಪ್ರಶಸ್ತಿಯನ್ನು ನೀಡುತ್ತದೆ. ಈ ಪ್ರಶಸ್ತಿಯನ್ನು ಅಡಿಗರಿಗೆ ಲಭಿಸಿದೆ. ಯಾವುದು? ಕಬೀರ್ ಸಮ್ಮಾನ್ ಪ್ರಶಸ್ತಿ. ಇದು ಯಾವ ರಾಜ್ಯ ನೀಡಿದೆ ಅಂದರೆ ಮಧ್ಯಪ್ರದೇಶ ಸರ್ಕಾರ. ನಂತರ ನಾಲ್ಕನೇ ಪ್ರಶ್ನೆ, ಹೆಗ್ಗುರಿ ಇದು ಡ್ಯಾಶ್ ಸಮಾಸವಾಗಿದೆ. ಹಿರಿದಾದ ಪ್ಲಸ್ ಗುರಿ. ಇಲ್ಲಿ ಗಮನಿಸಿ, ಹಿರಿದಾದ ಪ್ಲಸ್ ಗುರಿ ಇದು ಯಾವ ಸಮಾಸವಾಗಿದೆ? ಆಯ್ಕೆ ತತ್ಪುರುಷ, ದ್ವಿಗು, ಬಹುವ್ರೀಹಿ ಸಮಾಸ, ಕರ್ಮಧಾರೆಯ ಸಮಾಸ. ಉತ್ತರವನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದೀರಾ ಅಂತ ನನಗೆ ಗೊತ್ತಾಗುತ್ತೆ. ಆನಂತರ ಕೆಳಗಿನ ಒಂದು ವಾಕ್ಯದ ಪ್ರಶ್ನೆಗಳನ್ನು ಗಮನಿಸಿ. ಮನಸ್ಸು ಅಳಿಯಾಸೆಗಳ ಸುಳಿಗೆ ಸಿಲುಕಬಾರದು ಏಕೆ? ನಮ್ಮ ದುಡಿಮೆಯ ಹೂವು ಫಲಿಸುವುದು ಯಾವಾಗ? ಅಡಿಗರ ಪ್ರಕಾರ ಪೌರುಷದ ಬಾಳ್ವೆ ಯಾವುದು? ನಾಲ್ಕನೇ ಪ್ರಶ್ನೆ, ಅಡಿಗರು ಹಗಲಿರುಳು ಯಾವುದಕ್ಕೆ ಹೋರಾಡಬೇಕೆಂದು ಹೇಳುತ್ತಾರೆ? ಈ ಪ್ರಶ್ನೆಗಳಿಗೆ ಉತ್ತರವನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ, ನಿಮ್ಮ ಗೆಳೆಯರ ಜೊತೆ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.